ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಮೂವತ್ತೊಂದನೆಯ ಪದ್ಯ. ಇದು ಕೂಡ ಬನವಾಸಿಯ ವರ್ಣನೆ. ಅದು ಹೀಗಿದೆ. ಅಮರ್ದಂ ಮುಕ್ಕುಳಿ ಬಂತು ಟಪ್ಪ ಸುಸಿಲ್ ಒಂದಿಂಪುಂ ತಗುಳ್ದೊಂದು ಗೇಯಂ ವಾದ ಅಕ್ಕರಗೊಟ್ಟಿಯುಂ ಚದುರರ ಒಳ್ವಾತುಂ ಕುಳಿರ್ಕೋಲ್ಪ ಜೊಂಪಂ ಏವೇಳ್ಪುದನುಳ್ಳ ಮೈಸುಖಂ ಇಂತನ್ನಂ ಕರಂ ನೋಡಿ ನಾಡೆ ಮನಂಗೊಂಡಿರೇ ತೆಂಕನಾಡ ಮರೆಯಲ್ಕೆ ಇನ್ನೇ ಮನಂ ಬರ್ಕುಮೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅಮರ್ದಂ ಮುಕ್ಕುಳಿ ಪಂತ್ ಮುಕ್ಕುಳಿ ಪಂತು ಟಪ್ಪ ಸುಸಿಲ್ ಒಂದು ಇಂಪು ತಗುಳ್ದ ಒಂದು ಗೇಯುಂ ಆದ ಅಕ್ಕರಗೊಟ್ಟಿಯುಂ ಚದುರರ ಒಳ್ವಾತುಂ ಕುಳಿರ್ಕೋಳ್ಪ ಜೊಂಪುಂ ಏವೇಳುವುದ ಉಳ್ಳ ಮೈಸುಖಂ ಇವು ಇಂತು ಎನ್ನಂ ಕರಂ ನೋಡಿ ನಾಡೆ ಮನಂಗೊಂಡಿರೆ ತೆಂಕನಾಡ ಮರೆಯಲ್ಕೆ ಇನ್ ಏ ಮನಂ ಬರ್ಕುಮೆ. Pampa ಈ ಪದ್ಯದಲ್ಲಿ ಮತ್ತೆ ಮನದುಂಬಿ ಬನವಾಸಿಯನ್ನು ಅಂದರೆ ತೆಂಕನಾಡನ್ನು ವರ್ಣಿಸ್ತಾನೆ. ಅಮರ್ದಂ ಮುಕ್ಕುಳಿ ಪಂತುಟಪ್ಪ ಸುಸಿಲ್ ಒಂದು ಇಂಪು, ಅಮೃತವನ್ನೇ ಮುಕ್ಕುಳಿಸಿ ಮುಕ್ಕುಳಿಸುವ ಹಾಗೆ ಇರುವಂತಹ ಸುಸಿಲ್, ಸುಶೀಲ ಒಂದು ಇಂಪು. ಸುಶೀಲ ಅಂತಂದರೆ ಪ್ರಣಯ ಎನ್ನುವಂಥ ಅರ್ಥ. ಅದರ ಒಂದು ಇಂಪು ಅಂದರೆ ಅಮೃತವನ್ನೇ ಅಮೃತದ ಹಾಗೆ ಸುಖವ ಇರುವಂತಹ ಪ್ರಣಯದ ಒಂದು ಸವಿ. ಒಂದು ಇಂಪು ತಗುಳ್ದ ಗೇಯಂ, ಅದರ ಜೊತೆಗೆ ಅದರ ಬೆನ್ನ ಹಿಂದೆಯೇ ಬರುವಂತಹ ಆ ಸಂಗೀತದ ಗೇಯ. ಆದ ಅಕ್ಕರಗೊಟ್ಟಿಯು, ಅದರ ಜೊತೆಗೆ ವಿಶೇಷವಾಗಿ ಇರುವಂತಹ ಅಕ್ಕರಗೊಟ್ಟಿ ಅಂದರೆ ವಿದ್ವಜ್ಜನರ ಗೋಷ್ಠಿ. ಆಮೇಲೆ ಚದುರರ ಒಳುವಾತು, ಬುದ್ಧಿವಂತರ ಒಳ್ಳೆಯ ಮಾತು. ಕುಳಿರುಕೋಳ್ಪ ಜೊಂಪಂ, ಶೀತದಿಂದ ತಣ್ಣಗಿರುವ ಹೂ ಗೊಂಚಲುಗಳು. ಏವೇಳ್ಪುದನುಳ್ಳ ಮೈಸುಖಂ, ಏನು ಬಯಸುವುದೋ ಅದನ್ನು ಕೊಡುವಂತಹ ದೇಹ ಸುಖ. ಇವು ಇಂತನ್ನಂ ಕರಂ ನೋಡಿ, ಇವುಗಳು ಹೀಗೆ ವಿಶೇಷವಾಗಿ ನನ್ನನ್ನು ಆಕರ್ಷಿಸುತ್ತಿರಲು ಮನಂಗೊಂಡಿರೆ ತೆಂಕನಾಡ ಮರೆಯಲಿಕ್ಕೆ ಬನವಾಸಿ ಪ್ರದೇಶವನ್ನು ಮರೆಯುವುದಕ್ಕೆ ಏನ್ ಮನಂಬರ್ಕುಮೆ. ಇದು ಅರಿಕೇಸರಿ ಅಥವಾ ಅರ್ಜುನ ತನ್ನನ್ನು ತಾನು ನೆನೆಸ್ಕೊಳ್ಳೋದು. ಅಂದರೆ ಎಲ್ಲ ಪ್ರದೇಶಗಳನ್ನು ಸುತ್ತಾಡಿದ ಮೇಲೆ ಅರ್ಜುನನಿಗೆ ಹೀಗೆ ಅನ್ನಿಸ್ತಂತೆ, ತೆಂಕನಾಡು ಅಂದರೆ ಕರ್ನಾಟಕವನ್ನು ನಾನು ಮರೆಯುವುದಕ್ಕೆ ಸಾಧ್ಯವೇ ಅಂತ ಅರ್ಜುನ ಅಂದುಕೊಳ್ಳುವಂತಹ ಸಾಲುಗಳಿವು. ಅಂದರೆ ಪಂಪ ಪಂಪನ ಸಂದರ್ಭದಲ್ಲಿ ಇದು ಬನವಾಸಿಯ ವರ್ಣನೆ, ಆದರೆ ಅರಿಕೇಸರಿ ಸಂದರ್ಭದಲ್ಲಿ ಇದು ಕರ್ನಾಟಕದ ವರ್ಣನೆ. ಈ ವಿಶೇಷವನ್ನು ಗಮನಿಸಬೇಕು. ಯಾಕಂದರೆ ಈ ಸಾಲುಗಳನ್ನು ನೆನಪಿಸಿಕೊಳ್ಳುವವನು ಅರ್ಜುನ. ನಮ್ಮ ಸಂದರ್ಭದಲ್ಲಿ ಮಹಾಭಾರತದ ಕಥಾನಾಯಕ. ಮಹಾಭಾರತದ ಕಥಾನಾಯಕನಾದಂತಹ ಈ ಅರ್ಜುನ ಇವನು ರಾಮೇಶ್ವರದಿಂದ ಹಿಮಾಲಯದವರೆಗೆ ಸಕಲ ಭೂಮಂಡಲವನ್ನು ತಿರುಗಿ ಬಂದವನು. ಹಾಗೆ ಬಂದಾಗ, ಹಾಗೆ ತಿರುಗಿದ ನಂತರ ಅವನಿಗೆ ಬರುವಂತಹ ಒಂದು ಅನುಭವ ಇದು. ಹಾಗೆ ಅರ್ಜುನನ ಕಡೆಯಿಂದ ಇದು ಕರ್ನಾಟಕದ ವರ್ಣನೆ, ಪಂಪನ ಕಡೆಯಿಂದ ಇದು ಬನವಾಸಿಯ ವರ್ಣನೆ. ಇವೆರಡೂ ವಿಶೇಷಗಳಿವೆ. ಕಥಾನಾಯಕನಾದಂಥ ಅರ್ಜುನ ಹೀಗೆ ಕರ್ನಾಟಕವನ್ನು ನೆನೆಸ್ಕೊಳ್ತಾನೆ. ಪಂಪ ಕರ್ನಾಟಕ ಅಂತಂದಾಗ ಇಲ್ಲಿ ವರ್ಣನೆ ಮಾಡೋದು ಬನವಾಸಿಯನ್ನು, ಅಂದರೆ ತನ್ನ ತಾಯಿಯ ನಾಡು, ಅದು ತವರು. ಇಲ್ಲಿ ಗಮನಿಸಬೇಕು, ಈ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಮತ್ತು ಮೂವತ್ತೊಂದನೇ ಪದ್ಯಗಳು ಇವು ನಾವು ಯಾವುದನ್ನು ಮಹಾಕಾವ್ಯ ಅಂತ ಹೇಳ್ತೇವಲ್ಲ, ಆ ಮಹಾಕಾವ್ಯದ ಸಂಪ್ರದಾಯಕ್ಕೆ ವಿರುದ್ಧವಾದವು. ಅಂದರೆ ಮಹಾಕಾವ್ಯದಲ್ಲಿ ನಾವು ಇಷ್ಟರವರೆಗೆ ಗಮನಿಸ್ತಾ ಬಂದಿದ್ದೀವಿ ಒಂದು ಸೂಕ್ಷ್ಮವನ್ನು. ಅದೇನು ಅಂತಂದರೆ, ಮಹಾಕಾವ್ಯದಲ್ಲಿ ಬರುವುದೆಲ್ಲವೂ ಕೂಡ ಮಹೋನ್ನತ ವಿಷಯಗಳು. ಮಹಾರಾಜರ ವಂಶ, ಮಹಾರಾಜರ ದಿಗ್ವಿಜಯ, ಮಹಾರಾಜರ ವಿವಾಹ ವಿವಾಹದ ವರ್ಣನೆ, ಮಹಾರಾಜರ ಆಮೋದ ಪ್ರಮೋದ, ಇವುಗಳು. ಹಾಗೆಯೇ ಮಹಾಕಾವ್ಯದಲ್ಲಿ ಕವಿಯ ವೈಯಕ್ತಿಕ ಭಾವಾವೇಶಗಳಿಗೆ ಪ್ರವೇಶ ಇಲ್ಲ ಸಾಮಾನ್ಯವಾಗಿ. ಅಂದರೆ ತನಗೇನು ಅನ್ನಿಸ್ತದೆ, ತನ್ನ ಭಾವನೆಗಳೇನು, ಇದು ಮುಖ್ಯ ಆಗುವುದಿಲ್ಲ ಕವಿಯ. ಅದರ ಬದಲಿಗೆ ಮಹಾಕಥಾನಾಯಕ ತನಗೆ ಏನು ಅನ್ನಿಸ್ತದೋ ಅದನ್ನು ಸಾರ್ವತ್ರಿಕವಾಗಿ ತನ್ನ ಕಾವ್ಯದಲ್ಲಿ ಹೇಳ್ಬೋದು. ಆದರೆ ಇಲ್ಲಿ ನಾನು ಆವಾಗಲೇ ಹೇಳಿದಾಗೆ ರಾಮೇಶ್ವರದಿಂದ ಹಿಮಾಲಯದ ಹೊರಗೆ, ಹಿಮಾಲಯದ ತನಕ ಹೋದಂಥ ಒಬ್ಬ ಕಥಾನಾಯಕ ಅರ್ಜುನ ಕೊನೆಗೆ ಬನವಾಸಿಯನ್ನು ನೆನಪಿಸಿಕೊಳ್ತಾನೆ. ಅಂದರೆ ಕವಿ ಇಲ್ಲಿ ಕಥೆಯನ್ನು ಬಿಟ್ಟು ಬಿಟ್ಟು ತನ್ನ ಭಾವನೆಯನ್ನು ಮುಂದೆ ಮಾಡ್ತಾನೆ. ಇಷ್ಟರವರೆಗೆ ಗಮನಿಸಿದ ಹಾಗೆ ಕಥೆಯಲ್ಲಿ ಅಥವಾ ಕಾವ್ಯದಲ್ಲಿ ಕತೆ ಹಾಸು ಹೊಕ್ಕಾಗಿ ಬರ್ತಿತ್ತು. ಆದರೆ ಇಲ್ಲಿ ಅದು ಸ್ವಲ್ಪ ತನ್ನ ಗೊಣಸನ್ನು ಕಳಚಿಕೊಳ್ತದೆ. ಇಲ್ಲಿ ಕತೆ ನಿಮಗೆ ಕಾಣುವುದಿಲ್ಲ, ಬದಲಾಗಿ ಕವಿಯ ಭಾವನೆ ಅಥವಾ ಕವಿಯ ವೈಯಕ್ತಿಕ ವಿಚಾರಗಳು ಕಾಣುತ್ತವೆ. ಇದನ್ನು ಸ್ಥೂಲವಾಗಿ ಹೇಳುವುದಿದ್ದರೆ ಇದು ಭಾವಗೀತೆಯ ಲಕ್ಷಣ. ಅಂದರೆ ಕವಿಯ ವೈಯಕ್ತಿಕ ಭಾವನೆಗಳನ್ನು ಹೇಳುವುದು ಭಾವಗೀತೆ. ಕಥೆಯನ್ನು ಕಳಚಿಕೊಂಡು ಪಂಪ ತನ್ನ ವೈಯಕ್ತಿಕ ಭಾವನೆಗಳನ್ನು ಇಲ್ಲಿ ವಿಶೇಷವಾಗಿ ಹೊರಹಾಕ್ತಾನೆ. ನಾವು ಹೊಸಗನ್ನಡದ ಸಂದರ್ಭದಲ್ಲಿ ಬಂದಾಗ, ಉದಾಹರಣೆಗೆ ಹೊಸಗನ್ನಡದ ಅರುಣೋದಯ ಮೊದಲಾದ ಕೃತಿಗಳಲ್ಲಿ ನಾವು ಏನು ತಿಳ್ಕೊಳ್ತೀವಿ ಅಂದರೆ, ಭಾವಗೀತೆ ಎನ್ನುವುದು ಪಾಶ್ಚಾತ್ಯರಿಂದ ನಮಗೆ ಬಂದದ್ದು, ಅಂದರೆ ವೈಯಕ್ತಿಕ ಭಾವಗಳು. ಮಹಾಕಾವ್ಯದಲ್ಲಿ ವೈಯಕ್ತಿಕ ಭಾವನೆಗಳಿಗೆ ಅಥವಾ ವೈ ಸಣ್ಣ ಪುಟ್ಟ ವಿಷಯಗಳಿಗೆ ಅವಕಾಶ ಇಲ್ಲ ಅಂತ ಅದು ಇರುವಂಥದ್ದು. ಪಾಶ್ಚಿಮಾತ್ಯರಲ್ಲಾಗಲಿ ಭಾರತದಲ್ಲಾಗಲಿ ಕವಿಯ ವೈಯಕ್ತಿಕ ವಿಷಯಗಳಿಗೆ ಅವಕಾಶ ಇಲ್ಲ. ಮತ್ತು ಮಹಾಕಾವ್ಯದಲ್ಲಿ ಕತೆ ತನ್ನ ನೆನ್ ಅಂಟನ್ನು ಬಿಡದೆ ಮುಂದುವರಿಯುತ್ತದೆ. ಪ್ರತಿ ಹಂತದಲ್ಲೂ ಕೂಡ ಕೂಡ ಕತೆ ಕಾವ್ಯದ ಜೊತೆಗೆ ಮುಂದುವರಿತಾ ಹೋಗ್ತದೆ. ಆದರೆ ಇಲ್ಲಿ ಕಥೆ ಬೇರೆ ಆಗಿದೆ, ಕವಿ ಬೇರೆ ಆಗಿದ್ದಾನೆ. ಕವಿಗೂ ಮತ್ತು ಕಥೆಗೂ ಕಾವ್ಯಕ್ಕೂ ಒಂದು ಅಂತರ ಏರ್ಪಡ್ತದೆ. ಇದು ಭಾವಗೀತೆಯ ಪ್ರಮುಖ ಲಕ್ಷಣ. ಅಂದರೆ ಇಲ್ಲಿ ಹೊಸಗನ್ನಡದಲ್ಲಿ ನಾವು ಯಾವುದನ್ನು ಭಾವಗೀತೆ ಅಂತ ಹೇಳ್ತೀವೋ ಆ ಎಲ್ಲ ಲಕ್ಷಣಗಳು ನಾನು ಹೇಳಿದಾಗೆ ಬಂದಿವೆ. ಇದು ಕವಿಯ ವೈಯಕ್ತಿಕ ಅನಿಸಿಕೆಗಳು. ಇದು ಮುಖ್ಯ ಆಗುವುದು ಯಾಕೆ ಅಂತಂದರೆ, ಭಾವಗೀತೆಯನ್ನು ನಾವು ಕಾಣುವುದಕ್ಕೆ ಇಪ್ಪತ್ತನೇ ಶತಮಾನಕ್ಕೆ ಇಂಗ್ಲಿಷ್ ಗೀತೆಗಳಿಗೆ ಬರಬೇಕಾಯಿತು. ಒಂದು ವೇಳೆ ಪ್ರತಿಭಾವಂತ ಕವಿಗಳು ಆಗಿ ಹೋಗಿದ್ದರೆ ಅವರು ಭಾವಗೀತೆಯನ್ನು ಬರೆಯುವುದಕ್ಕೆ ಅಷ್ಟು ಕಾಲಾವಕಾಶವನ್ನು ಯಾಕೆ ತಗೊಂಡ್ರು ಎನ್ನುವುದೇ ಪ್ರಶ್ನೆ. ಯಾಕಂದರೆ ಇಲ್ಲಿ ಇವೆ ಅಲ್ಲ, ಇವು ನಿಜವಾಗಿ ಶುದ್ಧಾಂಗವಾಗಿ ಇರುವುದರೂ ಕೂಡ ಭಾವಗೀತೆಯ ಸಾಲುಗಳು. ಪ್ರತಿಯೊಂದು ಪದ್ಯಗಳು ಸೊಗೈಸಿ ಬಂದ ಮಾಮರನೆ, ತಳ್ತಳೆ ಬಳ್ಳಿಯೇ, ಪೂತ ಜಾತಿ ಸಂಪಗಿಯೇ, ಚಾಗದ ಭೋಗದ ಗೇಯದ ಕೊಟ್ಟಿಯ ಅಲಂಪಿನ ಇಂಪುಗಳಿಗೆ ಆಗರವಾದ ಮಾನಸರೇ, ತೆಂಕಣ ಗಾಳಿ ಸೋಂಕಿದೊಡೆ ಒಳ್ನುಡಿ ಒಳ್ನುಡಿ ಗೇಳ್ದೊಡೆ ಇಂಪನಾರ್ದ ಗೇಯಂ ಕಿವು ಒಕ್ಕಡೆ. ಇವೆಲ್ಲವೂ ಕೂಡ ಒಂದು ಮಧುರವಾದ ನೆನಪುಗಳು ಉಳ್ಳಂತಹ ಸಾಲುಗಳು. ನಮ್ಮ ನಿಜ ನಮ್ಮ ಕವಿಗಳು ನಿಜವಾಗಲೂ ಕೂಡ, ಅಂದರೆ ನಮ್ಮ ವಿದ್ವಾಂಸರು ಅಥವಾ ಮುಂದೆ ಯಾರಾದರೂ ಆನಂತರ ಪಂಪನ ನಂತರ ಬಂದವರು ನಿಜವಾಗಲೂ ಕೂಡ ಪ್ರೇರಣೆ ಪಡೆದು ಈ ಥರದ ಸಾಲುಗಳನ್ನು ಮುಂದುವರಿಸ್ಬೋದಿತ್ತು. ಅದರಲ್ಲಿ ಒಬ್ಬರೇ ಒಬ್ಬ ಅದನ್ನು ಮುಂದುವರಿಸೋದು ಅಂದರೆ ಹರಿಹರ. ಹರಿಹರನ ಹಂಪೆಯ ಪಂಪ ಶತಕ ಏನಿದೆಯಲ್ಲ, ಹಂಪೆಯ ರಗಳೆ, ಅದು ಅದು ಹೆಚ್ಚು ಕಡಿಮೆ ಈ ಥರದ ಭಾವಗೀತೆ ಲಕ್ಷಣವನ್ನು ಉಳ್ಳದ್ದು. ಅಲ್ಲಿ ಕತೆ ಇಲ್ಲ. ಭಾವಗೀತೆ ಲಕ್ಷಣ ಅಂದರೆ ಏನು? ಕತೆ ಇಲ್ಲ, ಬದಲಾಗಿ ತನ್ನ ಭಾವನೆಗಳು ಮಾತ್ರ ಅಲ್ಲಿ ಕಾಣಿಸ್ತವೆ. ಆ ಕಾರಣಕ್ಕಾಗಿ ಹರಿಹರ ಬಹುಶಃ ಇಂತಹ ವರ್ಣನೆಗಳಿಂದ ಪ್ರೇರಣೆಯನ್ನು ಪಡೆದ ಅಂತ ನಮಗೆ ಅನಿಸ್ತದೆ. ಅದು ಬಿಟ್ಟರೆ ಮುಂದೆ ಕನ್ನಡದ ಕವಿ ಯಾರೂ ಕೂಡ ಈ ಥರದ, ಅಂದರೆ ಒಂದು ಹತ್ತನೇ ಶತಮಾನದಲ್ಲಿ ಪಂಪ ಕಥೆಯನ್ನು ನಿಲ್ಲಿಸಿ ಕಾವ್ಯವನ್ನು ಮುಂದುವರಿಸಬಹುದು ಎನ್ನುವುದನ್ನು ಏನು ಪ್ರಯೋಗ ಮಾಡ್ತಾನಲ್ಲ, ಆ ಪ್ರಯೋಗ ಮಾಡೋದಕ್ಕೆ ಯಾರಿಗೂ ಸಾಧ್ಯ ಆಗಲಿಲ್ಲ. ಅದು ಇಪ್ಪತ್ತೊಂದು ಇಪ್ಪತ್ತನೇ ಶತಮಾನದವರೆಗೂ ಸಾಧ್ಯ ಆಗಲಿಲ್ಲ. ನಮ್ಮ ಕವಿಗಳು ಈಗ ಬಿ ಎಂ ಶ್ರೀಕಂಠಯ್ಯ ಮೊದಲಾದವರು ಕೂಡ ತಮ್ಮ ಪ್ರೇರಣೆಯನ್ನು ಪಡೆದಿರುವುದು ಇಂಗ್ಲಿಷ್ ಗೀತೆಗಳು ಆ ಪುಸ್ತಕದಲ್ಲಿ ಕಾಣುವ ಹಾಗೆ ಅದು ಪಾಶ್ಚಾತ್ಯರಿಂದಲೇ, ಇಲ್ಲಿಂದ ಅದು ಪಡೆಯಲಿಲ್ಲ. ಹತ್ತನೇ ಶತಮಾನದಲ್ಲಿ ಪಂಪ ಇಂಥ ಒಂದು ಪ್ರಯೋಗ ಮಾಡ್ದ ಅಂದಾಗ ಆಧುನಿಕರಿಗೆ ಅದು ಯಾಕೆ ಮಾಡಿಲ್ಲ, ಅದಕ್ಕಾಗಿ ಪಾಶ್ಚಾತ್ಯರು ಬರೋ ತನಕ ಯಾಕೆ ಕಾದರು, ಯಾರೇ ಆದರೂ ಎನ್ನುವ ಪ್ರಶ್ನೆ ನಿಗೂಢವಾಗಿ ಉಳಿಯುತ್ತದೆ. ಆದರೆ ಈ ಸಾಲುಗಳಿಗೆ ತುಂಬ ಪ್ರಸಿದ್ಧಿ ಇದೆ. ಅಂದರೆ ನಾವೆಲ್ಲ ಓದುವಾಗಲೂ ಕೂಡ ಬಹುಶಃ ಎಂಟನೇ ತರಗತಿಯಿಂದಲೂ ಕೂಡ ನಾನು ಈ ಪದ್ಯವನ್ನು ನನಗೆ ಮೊದಲ ಬಾರಿಗೆ ಪಠ್ಯಪುಸ್ತಕದಲ್ಲಿ ಗಮನಿಸಿದ್ದೇನೆ. ಮತ್ತು ಆವಾಗಲೇ ಕೂಡ ಆವಾಗಲೇ ನನಗೆ ನಿಜವಾದ ಕಾ ಇದು ಕಾವ್ಯ ಎಲ್ಲಿ ಸಿಗ್ತದೆ ಎನ್ನುವಂಥ ಕುತೂಹಲ ಇತ್ತು. ಹಾಗೆ ಪಂಪನ ಕಾವ್ಯವನ್ನು ಪ್ರವೇಶ ಮಾಡುವವರಿಗೂ ಕೂಡ ಇದೊಂಥರ ಬಾಗಿಲು ಎನ್ನುವ ರೀತಿಯಲ್ಲಿ ಇದು ಕಾಣಿಸ್ಕೊಳ್ತದೆ. ಈಗಲೂ ಕೂಡ ಅನೇಕರಿಗೆ, ಅಂದರೆ ಪಂಪನ ಕಾವ್ಯವನ್ನು ಸಮಗ್ರವಾಗಿ ಓದುವವರಿಗೆ ಈ ನಾಲ್ಕು ಪದ್ಯಗಳು ಕಂಡು ಬರ್ತವೆ. ಅದು ಪರೀಕ್ಷೆಗಳಲ್ಲಿ ಕೂಡ ಇದನ್ನು ಕೇಳ್ತಾರೆ. ಹಾಗಾಗಿ ಕನ್ನಡದ ಮುಖ್ಯವಾದ ಪದ್ಯಗಳು ಇವು ಅಂತ ನನಗೆ ಅನಿಸ್ತದೆ.